ಇತ್ತೀಚಿನ ದಿನಗಳಲ್ಲಿ ಪರಿಶುದ್ಧ ಗಾಳಿಯೇ ಇಲ್ಲ. ಹೀಗಾಗಿ ನೀವು ನಿಮ್ಮ ಮನೆ ಸುತ್ತಮುತ್ತ ಇಂತಹ ಸಸಿಗಳನ್ನು ಇಡೋದಕ್ಕೆ ಟ್ರೈ ಮಾಡಿ. ಇದರಿಂದ ಆಮ್ಲಜನಕ ಸಿಗುತ್ತೆ, ಜೊತೆಗೆ ಹಸಿರು ಮನಸ್ಸನ್ನು ಮುದಗೊಳಿಸುತ್ತೆ. ಹಾಗಾದ್ರೆ ನಿಮ್ಮ ಮನೆ ಅಂಗಳದಲ್ಲಿ ಸುತ್ತಮುತ್ತ ಯಾವ ಗಿಡಗಳನ್ನ ಇಡಬೇಕು, ಒಂದಷ್ಟು ಡೀಟೇಲ್ಸ್ ಕೊಡ್ತೀವಿ ನೋಡಿ.
ಮನೆ ಸುತ್ತಮುತ್ತ ಹಾಗೂ ಒಳಗೆ ಕೆಲ ಸಸ್ಯಗಳನ್ನು ಅಲಂಕಾರಿಕವಾಗಿ ಬೆಳೆಸುವುದರಿಂದ ಯಥೇಚ್ಛ ಆಮ್ಲಜನಕ ಸಿಗೋದಲ್ಲದೆ ಹಸಿರು ಮನಸ್ಸನ್ನ ಮುದಗೊಳಿಸುತ್ತೆ. ಕೆಲ ಗಿಡಗಳು ಒತ್ತಡ ನಿವಾರಕಗಳಾಗಿ ಶೀತ, ಕೆಮ್ಮು, ತಲೆನೋವಿನಂತಹ ಕಾಯಿಲೆಯನ್ನ ಗುಣಪಡಿಸುವ ಸಾಮರ್ಥ್ಯ ಹೊಂದಿರುತ್ತೆ. ಮನೆಯಲ್ಲಿ ಬೆಳೆಸಿ ಅಲಂಕಾರಿಕವಾಗಿಯೂ ಬಳಸಬಹುದಾದ ಸಸ್ಯಗಳು ಅನೇಕ ಇವೆ. ತುಳಸಿ, ರೋಸ್ಮರಿ, ಪುದೀನ ಇನ್ನು ಅನೇಕ ಸಸ್ಯಗಳು ಶಿಲೀಂಧ್ರ ಸೋಂಕುಗಳು, ತಲೆನೋವು, ಆತಂಕ, ನಿದ್ರಾಹೀನತೆ ಮತ್ತು ಚರ್ಮ ರೋಗಗಳನ್ನು ಗುಣಪಡಿಸಬಹುದಾದ ಗುಣ ಹೊಂದಿವೆ. ಇದು ಗಾಳಿಯನ್ನ ಶುದ್ಧ ಮಾಡುವ ಗುಣ ಹೊಂದಿದೆ. ಇದರ ರಸವನ್ನ ಹಚ್ಚಿಕೊಂಡ್ರೆ ಬಿಸಿಲು, ಮೊಡವೆಗಳಿಂದ ಆಗಿರುವ ಕಲೆಗಳು ಹಾಗೂ ಒಣ ಚರ್ಮವನ್ನ ದೂರ ಮಾಡುತ್ತೆ. ಅಲೋವೆರಾದ ಜ್ಯೂಸ್ ಕುಡಿಯೋದ್ರಿಂದಾಗಿ ಜೀರ್ಣಶಕ್ತಿ, ರೋಗ ನಿರೋಧಕ ಶಕ್ತಿ ಕೂಡ ಹೆಚ್ಚಾಗುತ್ತೆ. ಇದಲ್ಲದೆ ಗಾಯಾಳುಗಳನ್ನ ಗುಣಪಡಿಸುವ ಕೆಲಸವನ್ನ ಮಾಡುತ್ತೆ. ಪುದೀನ ಬೆಳೆಯೋದು ಹೇಗೆ? ಇದು ನೈಸರ್ಗಿಕ ನಂಜು ನಿರೋಧಕ. ಇದನ್ನ ತಲೆನೋವು, ಚರ್ಮದ ತುರಿಕೆ, ಅಜೀರ್ಣವಾಗಿದ್ದಲ್ಲಿ ಔಷಧಿಯಾಗಿ ಬಳಕೆ ಮಾಡಲಾಗುತ್ತೆ. ಇದರ ಎಣ್ಣೆಯನ್ನ ಬಳಸೋದ್ರಿಂದಾಗಿ ಚರ್ಮ ಸಂಬಂಧಿ ಕಾಯಿಲೆಗಳನ್ನ ಗುಣಪಡಿಸುತ್ತೆ. ಇದಲ್ಲದೆ ತಲೆಹೊಟ್ಟು, ಹೇನು ಸಮಸ್ಯೆಯನ್ನ ನಿವಾರಣೆ ಮಾಡುತ್ತೆ. ರೋಸ್ಮರಿ ತುಳಸಿಯ ಪ್ರಯೋಜನವೇನು? ಈ ಗಿಡ ಇದ್ದಲ್ಲಿ ಅದರ ಎಲೆಗಳ ಉಪಯೋಗದಿಂದ ನೆನಪಿನ ಶಕ್ತಿ ವೃದ್ಧಿಯಾಗುತ್ತೆ. ಮಾಂಸಖಂಡಗಳ ನೋವು ಕಡಿಮೆ ಮಾಡುವ ಗುಣ ಹೊಂದಿರುವ ಈ ಸಸ್ಯ ದೇಹದ ರೋಗ ನಿರೋಧಕ ಶಕ್ತಿಯನ್ನ ಹೆಚ್ಚಿಸುತ್ತೆ. ಈ ಗಿಡ ಒತ್ತಡ ನಿವಾರಣೆ ಮಾಡಿ, ಚಿತ್ತ ಬದಲಾವಣೆ ಮಾಡಿ ಮನಃಶಾಂತಿಯನ್ನು ಒದಗಿಸುತ್ತೆ. ಇದರ ಎಣ್ಣೆಯನ್ನ ಬಳಸೋದ್ರಿಂದಾಗಿ ಉತ್ತಮ ನಿದ್ದೆಯಾಗತ್ತೆ, ತಲೆ ಹೊಟ್ಟು ಕಡಿಮೆಯಾಗತ್ತೆ, ಚರ್ಮಕ್ಕೆ ಹಚ್ಚಿದ್ರೆ ಹೊಳಪಾಗತ್ತೆ. ಆಯುರ್ವೇದದಲ್ಲಿ ತುಳಸಿಯನ್ನ ಔಷಧಿಯಾಗಿ ಬಳಸಲಾಗತ್ತೆ. ಮನೆಯಲ್ಲಿ ತುಳಸಿಗೆ ಪೂಜ್ಯ ಸ್ಥಾನ. ಜ್ವರ, ಶೀತ, ಕೆಮ್ಮು ಇದ್ದಾಗ ಚಹಾಕ್ಕೆ ತುಳಸಿ ಎಲೆಗಳನ್ನ ಹಾಕಿ ಕುದಿಸಿ ಕುಡಿದ್ರೆ ಅವು ಕಡಿಮೆಯಾಗತ್ತೆ. ಗಂಧ ಹಾಗೂ ತುಳಸಿ ರಸವನ್ನ ಮಿಶ್ರ ಮಾಡಿ ಹಚ್ಚಿದ್ರೆ ತಲೆನೋವು ಕಡಿಮೆಯಾಗತ್ತೆ. ಖಾಲಿ ಹೊಟ್ಟೆಯಲ್ಲಿ ತುಳಸಿ ರಸ ಕುಡಿದ್ರೆ ಅಥವಾ ತುಳಸಿ ರಸವನ್ನ ಚರ್ಮಕ್ಕೆ ಹಚ್ಚಿಕೊಂಡ್ರೆ ಚರ್ಮ ಕಾಂತಿಯುತವಾಗುತ್ತೆ. ಇದಲ್ಲದೆ ಬಹು ಉಪಯೋಗಿಯಾಗಿ ತುಳಸಿಯನ್ನ ಬಳಸಲಾಗುತ್ತೆ. Bureau report, Zee Kannada news.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada news ನೋಡಿ ಆನಂದಿಸಿ.